ಸ್ಪಂದನಾ ಸೇವಾ ಟ್ರಸ್ಟ್ ಹಡಿನ್ಬಾಳ್, ರಕ್ಕಸ್ ವೈರ್ಲೆಸ್ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರಿನ ಇವರ ಸಂಯುಕ್ತ ಆಶ್ರಯದಲ್ಲಿ ದಿವ್ಯದಿಶಾ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ಮತ್ತು ಪರಿಕರಗಳ ವಿತರಣಾ ಕಾರ್ಯಕ್ರಮ ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೊನ್ನಾವರ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿನಾಯಕ್ ಔಧಾನಿ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ವಿವಿಧ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಸ್ಪಂದನಾ ಸೇವಾ ಸಂಸ್ಥೆಯು ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ನೆರವಾಗುವ ಮೂಲಕ ಅವರನ್ನು ಮುಖ್ಯವಾಹಿನಿಗೆ ತರುವ ಕೆಲಸ ಮಾಡುತ್ತಿದೆ. ವಿಶೇಷ ಚೇತನ ವಿದ್ಯಾರ್ಥಿಗಳು ಸರ್ಕಾರ ಹಾಗೂ ಸಂಘ ಸಂಸ್ಥೆಯ ಸಹಕಾರದ ಮೇರೆಗೆ ಶಿಕ್ಷಣ ಹಾಗೂ ಪಠ್ಯೇತರ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಾಗಬೇಕು. ಸಮನ್ವಯ ಶಿಕ್ಷಣದ ಜೊತೆ ಸರ್ಕಾರದ ವಿವಿಧ ಇಲಾಖೆಯಿಂದ ವಿಶೇಷ ಚೇತನರಿಗೆ ಶೈಕ್ಷಣಿಕವಾಗಿ ದೊರೆಯುವ ಸೌಲಭ್ಯದ ಕುರಿತು ಮಾಹಿತಿ ನೀಡಿದರು.
ಪ್ರತಿ ವರ್ಷ ಸ್ಪಂದನಾ ಸೇವಾ ಟ್ರಸ್ಟ್ ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಅದರಲ್ಲೂ ವಿಶೇಷವಾಗಿ ಬೇರೆ ಯಾರು ಮಾಡದೇ ಇರತಕ್ಕಂತಹ ಒಂದು ವಿಶೇಷ ಕೆಲಸ ಅಂದರೆ, ಸಮಾಜದಲ್ಲಿರ್ತಕ್ಕಂತಹ ವಿಶೇಷವಾಗಿ ವಿದ್ಯಾರ್ಥಿಗಳು, ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು, ಅಂತಹ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಅವರನ್ನ ಮುಖ್ಯ ವಾಹಿನಿಗೆ ತರತಕ್ಕಂತಹ ಕೆಲಸವನ್ನ, ಇಲಾಖೆ ಮಾಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಕೆಲಸಗಳನ್ನ ಆ ಟ್ರಸ್ಟ್ ಮಾಡ್ತಾ ಇದೆ. ಕಳೆದ ವರ್ಷ ನನಗೆ ನೆನಪಿದೆ, ಹೋಮ್ ಬೇಸ್ಡ್ ವಿದ್ಯಾರ್ಥಿಗಳಿಗೆ ಸುಮಾರು 20-25 ವಿದ್ಯಾರ್ಥಿಗಳಿಗೆ ಬೆಡ್, ಬೆಡ್ಶೀಟು, ಚಾದರ ಇವುಗಳನ್ನೆಲ್ಲ ಮನೆ ಮನೆಗೆ ಹೋಗಿ ಮುಟ್ಟಿಸಿದಂಥ ಕೆಲಸ ಇದೆ. ನಾಳೆ ಡಿಸೆಂಬರ್ 3ಕ್ಕೆ ವಿಶ್ವ ವಿಕಲಚೇತನ ದಿನಾಚರಣೆ ಇದೆ. ಅದಕ್ಕೂ 3 ದಿನ ಮುಂಚೆನೆ ಇವತ್ತು ಹೊನ್ನಾವರದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವಿಶೇಷ ಚೇತನ ವಿದ್ಯಾರ್ಥಿಗಳು ಮಕ್ಕಳು ಅಂತ ಅನ್ನೋದಕ್ಕಿಂತ ವಿಶೇಷ ಪ್ರತಿಭೆಯುಳ್ಳಂತಹ ವಿದ್ಯಾರ್ಥಿಗಳು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನಾವು ಗಮನಿಸ್ತಾ ಇದ್ದೇವೆ, ಯಾರನ್ನು ನಾವು ವಿಶೇಷ ಚೇತನ ವಿದ್ಯಾರ್ಥಿಗಳನ್ನು ಗುರುತಿಸ್ತೇವೆಯೋ ಅವರಲ್ಲಿ ವಿಶೇಷ ಪ್ರತಿಭೆಗಳಿದ್ದದ್ದನ್ನು ಕೂಡ ನಾವು ನೋಡಿದ್ದೇವೆ. ಎಲ್ಲೋ ಒಂದು ಕಡೆ ಊನ ಆಗಿದ್ದನ್ನ ದೇವರು ಇನ್ನೊಂದು ಕಡೆಯಲ್ಲಿ ಹೆಚ್ಚು ಶಕ್ತಿಯನ್ನ, ಒತ್ತನ್ನ ಕೊಟ್ಟು ನೀಡುವಂಥದ್ದನ್ನು ನಾವು ಗಮನಿಸಿದ್ದೇವೆ.
ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಎಚ್ಎಂ ಮಾರುತಿ ಮಾತನಾಡಿ, ವಿಶೇಷ ಚೇತನರ ಬಾಳಿಗೆ ಬೆಳಕಾಗಿ ಆತ್ಮಸ್ಥೈರ್ಯ ಮೂಡಿಸಿ ಅವರಿಗೆ ಶಕ್ತಿ ತುಂಬುವ ಕೆಲಸ ಸ್ಪಂದನಾ ಸೇವಾ ಸಂಸ್ಥೆಯು ವಿವಿಧ ಸಂಘಟನೆಯ ಸಹಕಾರದ ಮೂಲಕ ಮಾಡುತ್ತಾ ಬಂದಿರುವುದು ಪ್ರಶಂಸನಾರ್ಹವಾಗಿದೆ. ವಿಶೇಷ ಚೇತನ ವಿದ್ಯಾರ್ಥಿಯಲ್ಲಿರುವ ಪ್ರತಿಭೆ ಗುರುತಿಸಿ ಅವರಿಗೆ ಅವಕಾಶ ನೀಡಿದರೆ ಇತರೆ ಮಕ್ಕಳಂತೆ ಸಾಧನೆ ಮಾಡಬಹುದು ಎನ್ನುವುದಕ್ಕೆ ಹೊನ್ನಾವರದ ಸಮರ್ಥ್ ರಾವ್ ಚೆಸ್ ವಿಭಾಗದಲ್ಲಿ ಜಗತ್ತೇ ತಿರುಗಿ ನೋಡುವಂತೆ ಸಾಧನೆ ಮಾಡಿದ್ದಾರೆ. ಜಿಲ್ಲೆಯಾದ್ಯಂತ ಓಡಾಟ ನಡೆಸಿ ಅಗತ್ಯವಿರುವ ಸೌಲಭ್ಯ ವಿತರಿಸುವ ಮೂಲಕ ಸ್ಪಂದನಾ ಸಂಸ್ಥೆಯು ಇತರ ಸಂಘಟನೆಗೆ ಮಾದರಿಯಾಗುವ ರೀತಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ ಎಂದು ಸಂಘಟನೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ವಿಶೇಷ ಚೇತನರಿಗೆ ಅವರ ಬಾಳಿಗೆ ಬೆಳಕಾಗುವ ನಿಟ್ಟಿನಲ್ಲಿ, ಅವರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ಮೂಡಿಸುವಲ್ಲಿ, ಅವರಿಗೆ ತೀರಾ ಅಗತ್ಯ ಇರುವಂತಹ ಪರಿಕರಗಳನ್ನು ನೀಡುವ ಮೂಲಕ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನು ಈ ಒಂದು ಸಂಘಟನೆ ಮಾಡ್ತಾ ಇದೆ. ಅದು ಅತ್ಯಂತ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಸ್ಪಂದನ ಸೇವಾ ಸಂಸ್ಥೆಯ ಗಣಪತಿ ಹೆಗಡೆ ಮತ್ತು ಸುಧಾ ದಂಪತಿಗಳು ಕಳೆದ ಹಲವಾರು ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಅರ್ಥಪೂರ್ಣವಾದಂತಹ ಕೆಲಸವನ್ನು ಮಾಡ್ತಿರುವುದು ನಾವೆಲ್ಲ ನೋಡಿದ್ದೇವೆ. NGO ರಚನೆಯಾದ ನಂತರ ಕೇವಲ ಪ್ರಚಾರಕ್ಕಾಗಿ ಅಲ್ಪ ಸ್ವಲ್ಪ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಿರೋದು ನಾವು ನೋಡಿದ್ದೇವೆ. ಇವುಗಳ ನಡುವೆ ಎಲೆಮರೆಯ ಕಾಯಿಯ ರೀತಿಯಲ್ಲಿ ಇಡೀ ಜಿಲ್ಲೆಯಾದ್ಯಂತ ಓಡಾಡಿ ಯಾರಿಗೆ ಸೌಲಭ್ಯ ಬೇಕು, ಅತ್ಯಂತ ಅಗತ್ಯವಾಗಿ ಯಾರನ್ನು ನಾವು ಸಂಪರ್ಕಿಸಬೇಕು, ಅವರಿಗೆ ಸೌಲಭ್ಯವನ್ನು ನೀಡಬೇಕು ಅನ್ನುವಂತಹ ಒಂದು ದಿಟ್ಟವಾದಂತಹ ಹೆಜ್ಜೆಯನ್ನಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಸ್ಪಂದನ ಹಾಗೂ ವಿವಿಧ ಸಂಘಟನೆಯ ಮೂಲಕ ಜನ ಉಪಯೋಗಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಗಣಪತಿ ಹೆಗಡೆರವರು ಹಡಿಂಬಳದವರು, ಹಲವಾರು ವರ್ಷಗಳಿಂದ ನಮಗೆ ಪರಿಚಿತರು. ಅತ್ಯಂತ ವಿನಯಪೂರ್ವಕವಾದಂತಹ ಅವರ ನಡವಳಿಕೆಗಳು ಹಾಗೂ ಅವರ ಟೀಮ್, ಕಾರ್ಯದಕ್ಷತೆಯ ತಂಡ ಅವರಲ್ಲಿದೆ. ಅದನ್ನು ಸಮರ್ಪಕವಾಗಿ ಬಳಸಿಕೊಂಡು ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ.
ಸ್ಪಂದನಾ ಸೇವಾ ಟ್ರಸ್ಟ್ ಅಧ್ಯಕ್ಷ ಗಣಪತಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಳೆದ ಹಲವು ವರ್ಷದಿಂದ ಶೈಕ್ಷಣಿಕ ಪರಿಕರ ವಿತರಣೆ ಮಾಡುವ ಮೂಲಕ ನೆರವು ನೀಡುತ್ತಾ ಬಂದಿದ್ದು, ಮುಂದಿನ ದಿನ ಸಂಸ್ಥೆಯವರು ದತ್ತು ಸ್ವೀಕರಿಸಿ ಅವರಿಗೆ ನೆರವಾಗುವ ಚಿಂತನೆ ಇದೆ. ಕಳೆದ 2 ವರ್ಷದಿಂದ 45 ಉಚಿತ ನೇತ್ರ ತಪಾಸಣೆ ಕ್ಯಾಂಪ್ ಮಾಡಿದ್ದು, 3000ಕ್ಕೂ ಅಧಿಕ ಕನ್ನಡಕ ವಿತರಣೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ನೆರವಾಗಿದ್ದೇವೆ ಎಂದು ಸಂಘದ ಕಾರ್ಯವೈಖರಿಯ ಕುರಿತು ಮಾಹಿತಿ ನೀಡಿದರು.
ಹೊನ್ನಾವರ ತಾಲೂಕಿನ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನ ಕೊಟ್ಟಿದ್ವಿ. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಇನ್ನು ಮುಂದೆ ಎಲ್ಲರನ್ನೂ ಒಮ್ಮೆಲೆ ತೆಗೆದುಕೊಳ್ಳುವುದು ಕಷ್ಟಕರ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು 100 ವಿದ್ಯಾರ್ಥಿಗಳನ್ನ ಹೋಮ್ ಬೇಸ್ ಇರಲಿ ಅಥವಾ CWSL 100 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ಅವರಿಗೆ ಅವಶ್ಯಕತೆ ಇರುವಂತಹ ವೀಲ್ ಚೇರ್ ಆಗಲಿ, ಸ್ಟಿಕ್ಸ್, ವಾಕ್ ಸ್ಟಿಕ್ಸ್ ಆಗಲಿ, ಅಥವಾ ಈ ಥೆರಪಿ ಮಾಡ್ತೀವಿ ನಾವು. ನಾರ್ಮಲ್ ಆಗಿ ನೋಡ್ಲಿಕ್ಕೆ ಆಟಿಕೆ ಸಾಮಾನು ಬಂತು ಅಂತ ನಮಗೆ ಕಾಣಿಸ್ತಾ ಇದೆ. ಆದ್ರೆ ಒಂದೊಂದು ಮಗುವಿನ ಥೆರಪಿಗೆ ಬೇಕಾಗಿರುವಂತಹ ಪರಿಕರಗಳನ್ನ ಕೊಡೋಣ, ಅದಕ್ಕೂ ಮುಂದಿನ ದಿನದಲ್ಲಿ ಒಂದು ಅವಶ್ಯಕತೆ ಇರುವಂತಹ ಒಂದು 25ರಿಂದ 50 ವಿದ್ಯಾರ್ಥಿಗಳ ಪಾಲಕರ ಪೋಷಕರ ಒಪ್ಪಿಗೆಯ ಮೇರೆಗೆ ಸ್ಪಂದನಾ ಸೇವಾ ಟ್ರಸ್ಟ್ ವತಿಯಿಂದ ಅವರನ್ನ ದತ್ತು ಸ್ವೀಕಾರ ಮಾಡುವ ವಿಚಾರವನ್ನು ನಾವು ಇಟ್ಕೊಂಡಿದ್ದೇವೆ. ಯಾಕೆಂದ್ರೆ ನಾವು ಪ್ರತಿ ವರ್ಷ ಒಂದು ಸಲ ಮುಖ ನೋಡಿಕೊಂಡ್ರೆ ಅವ್ರಿಗೆ ಏನು ಸಹಕಾರ ಮಾಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಭಾವನೆ ಇದೆ. ಮುಂದಿನ ದಿನದಲ್ಲಿ ನಾವು ಅವ್ರಿಗೆ ಬೇಕಾಗಿರುವಂತಂದ್ರೆ ಈಗ ನಮ್ಮಲ್ಲಿ ಡಫ್ ಅಂಡ್ ಡಮ್ ವಿದ್ಯಾರ್ಥಿಗಳು ಕೆಲವೊಬ್ಬರಿದ್ದಾರೆ, ಒಳ್ಳೆ ರೀತಿಯ ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಅವರಿಗೆ ಸ್ಕಾಲರ್ಶಿಪ್ ನೀಡುವಂತದ್ದಾಗ್ಲಿ ಅಥವಾ ಕೆಲವೊಂದು ಪಾಲಕರುಗಳು ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಅವರನ್ನ ನೋಡ್ಕೊಳ್ಳೋದು ಕಷ್ಟಕರ ಆಗ್ತದೆ. ಅಂತವರಿಗೆ ಆ ಮಕ್ಕಳನ್ನ ಯಾವುದೇ ರೀತಿಯಲ್ಲಿ ಒಂದು ಸ್ವಲ್ಪನಾದ್ರು, ಈಗ ನಾವೇನು 100% ಅವರನ್ನ ಗುಣಮುಖ ಮಾಡ್ತೀವಿ ಅಂತ ಹೇಳಲ್ಲ, ಒಂದು 10% ಆದ್ರೂ ನಮ್ಮ ಸಂಸ್ಥೆ ಕಡೆಯಿಂದ ಸಹಕಾರ ಆಗಲಿ ಅಂತ APD ಸಂಸ್ಥೆ ಜೊತೆಗೆ ಈಗ ಇವತ್ತು ಬರ್ಬೇಕು.
ಇದೇ ವೇಳೆ 100 ವಿದ್ಯಾರ್ಥಿಗಳಿಗೆ 3.5 ಲಕ್ಷ ವೆಚ್ಚದ ಶೈಕ್ಷಣಿಕ ಸಾಮಗ್ರಿ ಮತ್ತು ಇತರೆ ಪರಿಕರವನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಿವಾನಿ ಟ್ರೇಡ್ ಕಾರ್ಪೊರೇಷನ್ ಮಾಲಕರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ನಮ್ಮ ನಡುವೆ ಸಹಾಯ ಮಾಡುವ ಕಂಪನಿ ಸಾಕಷ್ಟಿದ್ದರೂ ಅದನ್ನು ನಮ್ಮ ತಾಲೂಕಿಗೆ ತಂದು ಸಮಾಜದಲ್ಲಿ ಅಗತ್ಯ ಇರುವವರಿಗೆ ನೆರವಾಗುವವರು ವಿರಳವಾಗಿದೆ. ಫಲಾನುಭವಿಗಳು ಮತ್ತು ದಾನಿಗಳ ನಡುವಿನ ಕೊಂಡಿಯಾಗಿ ಸ್ಪಂದನ ಸೇವಾ ಟ್ರಸ್ಟ್ ಮಾಡುತ್ತಾ ಬಂದಿದೆ. ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿಸುವ ಕಾರ್ಯವಾಗಬೇಕು. ವಿಶೇಷ ಚೇತನರನ್ನು ಸಮಾಜದವರು ಪ್ರೀತಿಸುತ್ತಾರೆ. ಧೃತಿಗೆಡದೆ ಶಿಕ್ಷಣ ಪಡೆದು ಸಮಾಜದಲ್ಲಿ ಮುನ್ನಡೆಯುವಂತೆ ಸಲಹೆ ನೀಡಿದರು.
ನೊಂದ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇವತ್ತು ಸರ್ಕಾರ ನಿಮ್ಮೊಂದಿಗಿದೆ. ಒಳ್ಳೊಳ್ಳೆ ಕಂಪನಿಗಳು ತಮ್ಮ CSR ಯೋಜನೆಗಳು ಎಷ್ಟೆಲ್ಲ ಈ ರೀತಿಯದಕ್ಕೆ ಸಹಾಯ ಮಾಡ್ತಾರೆ. ಆದರೆ ಅದನ್ನು ಹುಡುಕಿ ತರುವಂಥ ಕೆಲವೇ ಕೈಗಳಷ್ಟು ಜನರಲ್ಲಿ ಗಣಪತಿ ಅಂತವ್ರು ಕೆಲವರು. ಹಾಗಾಗಿ ಅಂತಹ ಒಂದು ಕೊಂಡಿ ಯಾರು ನೀಡ್ತಾರೆ, ಯಾರು ಸ್ವೀಕರಿಸ್ತಾರೆ, ಅವರ ನಡುವಿನ ಒಂದು ಕೊಂಡಿಯಾಗಿ, ಫಲಾನುಭವಿಗಳ ಮತ್ತು ದಾನಿಗಳ ನಡುವಿನ ಕೊಂಡಿಯಾಗಿ ಇವತ್ತು ಗಣಪತಿ ಅಂತವರು ನಿಂತಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾಕೆಂದರೆ ನಮ್ಮ ಬಗ್ಗೆ ಯಾರು ಚೆನ್ನಾಗಿ ಮಾಡ್ತಾರೆ ಅವರಿಗೆ ವಿಶೇಷ ಶಕ್ತಿಯನ್ನು ದೇವರು ಕೊಟ್ಟಾಗ ಯಾರು ಕೊಡ್ತಾರೆ ಅವರಿಂದ ಬೇಕಾದವರಿಗೆ ತಂದು ಕೊಡುವಂಥ ಕೆಲಸ ಆ ರೀತಿ ಆಗ್ತಾ ಇರಲಿ ಅವರಿಂದ ಅಂತ ಹೇಳ್ತಾ, ಇಂತಹ ಹೃದಯಸ್ಪರ್ಶಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರನ್ನ ಮತ್ತೊಮ್ಮೆ ವಂದಿಸಿ, ನಮ್ಮೆಲ್ಲರ ಸಹಾಯ ಈ ರೀತಿಯ ಸೇವಾ ಸಂಸ್ಥೆಗಳಿಗಿದೆ. ಮತ್ತು ತಾವ್ಯಾರು ತಮ್ಮೊಟ್ಟಿಗೆ ಯಾರೂ ಇಲ್ಲ ಅಂತ ಭಾವಿಸಬಾರ್ದು. ಇವತ್ತು ತಾವು ನೋಡಿದಿರಿ, ಈ ಒಂದು 25 ವರ್ಷದ ಹಿಂದೆ ಇರುವಂಥ ಸ್ಥಿತಿ ಇವತ್ತಿಲ್ಲ. ಇವತ್ತು ಸಮಾಜದಲ್ಲಿ ಇಂಥ ಕೊರತೆ ಇರುವವರನ್ನ ಬಹಳಷ್ಟು ಜನ ಗೌರವಿಸ್ತಾರೆ, ಬಹಳಷ್ಟು ಜನ ಗೌರವಿಸ್ತಾರೆ. ಇವತ್ತು ಬಸ್ಸಲ್ಲಿ ಹೋದರೆ, ಟ್ರೈನಲ್ಲಿ ಹೋದರೆ, ಎಲ್ಲಿ ಹೋದರೂ ಯಾರು ಎಜುಕೇಟೆಡ್ ಇದ್ದಾರೆ ಅವರೆಲ್ಲರೂ ಇಂಥವರನ್ನ ಗೌರವಿಸಿ ಅವಕಾಶ ಕೊಡ್ತಾರೆ. ನಾವು ನೋಡಿರ್ಬೋದು, ಬಸ್ಸಲ್ಲಿ ಹೋದರೆ ಅವಕಾಶ ಕೊಡ್ತಾರೆ, ಟ್ರೈನಲ್ಲಿ ಹೋದರೆ ಅವಕಾಶ ಕೊಡ್ತಾರೆ, ಎಲ್ಲಾದರೂ ಶಾಪಲ್ಲಿ ಹೋದರೆ ಅವರಿಗೆ ಮತ್ತೆ ಅವಕಾಶ ಕೊಡ್ತಾರೆ. ನಿಮ್ಮನ್ನು ಅಷ್ಟು.
ವೇದಿಕೆಯಲ್ಲಿ ಹೊನ್ನಾವರ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಮೆಸ್ತಾ, ಸಾಹಿತಿ ವಿನಾಯಕ್ ನಾಯ್ಕ್ ಸಂಘಟನೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶೈಕ್ಷಣಿಕ ಸಲಕರಣೆಯ ವರದಿಯನ್ನು ಸುಧಾ ಹೆಗಡೆ ವಾಚಿಸಿದರು. ಪ್ರಕಾಶ್ ನಾಯ್ಕ್ ಸ್ವಾಗತಿಸಿ ಮಹೇಶ್ ಗೌಡ ವಂದಿಸಿದರು. ಗೋಪಾಲಕೃಷ್ಣ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.